ಇವರು ಮೊನ್ನೆ ನವೆಂಬರ್ 29ನೇ ತಾರೀಕು ಅವರ ಜಯಂತಿ ನಡೆಯಿತು. ಎಲ್ಲ ಮಠಗಳಲ್ಲೂ ಅವರದ್ದು ನವೆಂಬರ್ 29ಕ್ಕೆ ನಡೆಯಿತು. ಸ್ವಾಮಿ ಪ್ರೇಮಾನಂದರು ಅವರ ಮೊದಲನೇ ಹೆಸರು ಬಾಬುರಾಮ್. ಸ್ವಾಮಿ ಪ್ರೇಮಾನಂದರ ಮೊದಲ ಹೆಸರು ಬಾಬುರಾಮ್ ಘೋಷ್. ಇವರು ಕಲ್ಕತ್ತಾಕ್ಕೆ 30 ಮೈಲಿ ದೂರವಿರುವ ಆಂಟಿಪುರ ಎಂಬ ಹಳ್ಳಿಯಲ್ಲಿ 1861 ಡಿಸೆಂಬರ್ 10ರಂದು ಮಂಗಳವಾರ ರಾತ್ರಿ 11:55 ನಿಮಿಷಕ್ಕೆ ಹುಟ್ಟಿದರು. ಇವರ ತಂದೆಯ ಹೆಸರು ತಾರಾ ಪ್ರಸನ್ನ ಘೋಷ್, ತಾಯಿ ಮಾತಂಗಿನಿ ದೇವಿ. ಶ್ರೀಮಂತ ಕುಟುಂಬದಿಂದ ಬಂದವರು. ಮನೆ ದೇವರಾದ ಲಕ್ಷ್ಮೀನಾರಾಯಣನ ಭಕ್ತರಾಗಿದ್ದರು. ಸಾಧು ಸ್ವಭಾವದವರು. ಬಾಬುರಾಮನ ಸಹೋದರಿ ಕೃಷ್ಣ ಭವಾನಿಯನ್ನು ಶ್ರೀರಾಮಕೃಷ್ಣನ ಭಕ್ತನಾದ ಬಲರಾಮ್ ಬೋಸ್ಗೆ ಮದುವೆ ಮಾಡಿದರು. ಬಲರಾಮ್ ಬೋಸ್ ಬಹಳ ಭಕ್ತ. ಆತನಿಗೆ ಇವರ ತಂಗಿಯನ್ನು ಕೊಟ್ಟು ಮದುವೆ ಮಾಡಿದರು. ಬೋಸ್ಗೆ ಮದುವೆ ಮಾಡಿಕೊಟ್ಟಿದ್ದರು. ತುಳಸಿರಾಮ್, ಬಾಬುರಾಮ್ ಮತ್ತು ಶಾಂತಾರಾಮ್ ಮೂರು ಜನರು ಗಂಡು ಮಕ್ಕಳು ರಾಮಕೃಷ್ಣರ ಭಕ್ತರಾಗಿದ್ದರು.